ಹಿಂದೆಲ್ಲ ಚಿಕ್ಕಂದಿನಲ್ಲಿ ಆಟವಾಡುವಾಗ ಬೇರಾವುದೋ ವಸ್ತುವಿಗಾಗಿ ಕೈಚಾಚುವಾಗ ಎಡಗೈ ಮುಂದಾದರೆ ಬಲಗೈಯಲ್ಲಿ ತೆಗೆದುಕೋ ಎನ್ನುತ್ತಿದ್ದರು. ಮುಂದೆ ಶಾಲೆಗೆ ಹೋಗುವಾಗ ಶಿಕ್ಷಕರು ಕೇಳಿದ ಪ್ರಶ್ನೆಗೆ ಕೈ ಮೇಲೆತ್ತುವಾಗ, ಬರೆಯುವಾಗಲೂ ಎಡಗೈ ಮುಂದಾಯಿತೆಂದರೆ ಉಳಿದ ಸಹಪಾಠಿಗಳು ರೊಡ್ಡ ರೊಡ್ಡಿ ಎಂದು ಹೀಯಾಳಿಸುವುದು ಸಹಜವೇ ಆಗಿತ್ತು. ಅದೇ ಅಭ್ಯಾಸ ಮುಂದುವರಿದು ಎಲ್ಲ ಕೆಲಸಗಳಿಗೂ ಎಡಗೈಯನ್ನೇ ಹೆಚ್ಚಾಗಿ ಬಳಸುವುದು ರೂಢಿಯಾಗಿ ಬಿಡುತ್ತದೆ. ಇಂಥವರಿಗೆ ನಮ್ಮ ಸಮಾಜವಿಟ್ಟ ಹೆಸರು ಎಡಚ. ಆದರೆ ಹೀಗೆ ಎಡಗೈ ಬಳಕೆದಾರರ ಸಂಖ್ಯೆ ಜಗತ್ತಿನಾದ್ಯಂತ 10%ರಷ್ಟಿದೆ. ಇವರಿಗಾಗಿಯೇ ಒಂದು ವಿಶೇಷ ದಿನವನ್ನು ಆಚರಿಸುವುದು ಆಗಸ್ಟ್ 13ಕ್ಕೆ. ಬಲಗೈಗಿಂತ ಎಡಗೈಯನ್ನು ಹೆಚ್ಚಾಗಿ ಬಳಸುವುದರಿಂದಾಗುವ ಅನುಕೂಲಗಳು, ತೊಂದರೆಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗೃತಿ ಮೂಡಿಸುವುದೇ ಈ ದಿನಾಚರಣೆಯ ಉದ್ದೇಶ. ಎಡಚರೆಂದರೆ ಹೀಯಾಳಿಸುವ, ಅದೊಂದು ಅಪರಾಧ, ನ್ಯೂನ್ಯತೆಯಂತೆ ಬಿಂಬಿಸುವಂತಹ ವಾತಾವರಣ ಈಗಿಲ್ಲ. ಆದರೆ ಅವರಿಗೆ ಒಂದಿಲ್ಲೊಂದು ಸಂದರ್ಭದಲ್ಲಿ ಮಾನಸಿಕವಾಗಿ ಸಾಕಷ್ಟು ಕಿರಿಕಿರಿಯೂ ಆಗಿರುತ್ತದೆ. ಎಲ್ಲರೂ ಹಾಗೆ, ನಾನೇಕೆ ಹೀಗೆ ಎಂಬ ಸಂಶಯವೂ ಕಾಡಿರಬಹುದು. ಸಮಾಜ ಎಣಿಸಿದಂತೆ ಇದರಲ್ಲಿ ಯಾವ ಅಪರಾಧವೂ ಇಲ್ಲವೆಂಬುದು ವೈಜ್ಞಾನಿಕ ಸಂಶೋಧನೆಗಳಿಂದಲೇ ಸಾಬೀತಾಗಿದೆ. ಇದಕ್ಕೆಲ್ಲ ನಮ್ಮ ಮೆದುಳೇ ಕಾರಣವೆಂಬುದು ಸ್ಪಷ್ಟ. ನಮ್ಮ ಮೆದುಳಿನ ಬಲಭಾಗ ಇಡೀ ದೇಹದ ಎಡಭಾಗವನ್ನು ಹಾಗೂ ಮೆದುಳಿನ ಎಡಭಾಗ ಸಂಪೂರ್ಣ ಬಲಭಾಗವನ್ನು ನಿಯಂತ್ರಿಸುತ್ತದೆಯೆಂಬುದು ವೈಜ್ಞಾನಿಕ ಸತ್ಯ. ಹೀಗಿರುವಾಗ ಸಹಜವಾಗಿ ಬಲಗೈ ಬಳಸುವವರ ಮೆದುಳಿನ ಎಡಭಾಗ ಹಾಗೂ ಅಪವಾದವಾಗಿ ಎಡಗೈಯನ್ನು ಹೆಚ್ಚಾಗಿ ಬಳಸುವವರ ಮೆದುಳಿನ ಬಲಭಾಗ ಹೆಚ್ಚು ಕ್ರಿಯಾಶೀಲ ಹಾಗೂ ಶಕ್ತಿಯುತವಾಗಿರುತ್ತದೆ. ಆದರೆ ಬಹುತೇಕ ವಸ್ತುಗಳು ಬಲಗೈ ಬಳಕೆಗೆ ಅನುಕೂಲವಾಗುವಂತೆಯೇ ತಯಾರಾಗುವುದು. ಹೆಚ್ಚಿನ ಗ್ಯಾಜೆಟ್ಗಳು, ನಿತ್ಯ ಬಳಕೆಯ ಕಚೇರಿ ಸಲಕರಣೆಗಳು, ಅಡುಗೆ ಮನೆಯ ಸಾಧನ ಸಲಕರಣೆಗಳು, ಹೀಗೆ ಬಹುತೇಕ ವಸ್ತುಗಳನ್ನು ತಯಾರಿಸುವಾಗ ಎಡಚರ ಬಗ್ಗೆ ಗಮನವಿಲ್ಲದಿರುವುದೂ ಈ ಸಮಸ್ಯೆಗೆ ಕಾರಣ. ಈ ಅಭ್ಯಾಸದಿಂದ ಒಂದಿಷ್ಟು ಜನ ಮಾನಸಿಕ ಖಿನ್ನತೆಗೆ ಒಳಗಾದ ಘಟನೆಗಳೂ ನಡೆದಿವೆ. ಆದರೆ ಎಡಗೈ ಬಳಕೆದಾರರು ಬೇಸರಿಸುವ ಅಗತ್ಯವಿಲ್ಲ. ನೆಗೆಟಿವ್ ಅಂಶಗಳಿಗಿಂತ ಪಾಸಿಟಿವ್ ಅನುಕೂಲಗಳೂ ಹೆಚ್ಚಿವೆ. ಸೈಂಟ್ ಲಾರೆನ್ಸ್ ವಿಶ್ವವಿದ್ಯಾಲಯವು ಎಡಗೈ ಹಾಗೂ ಬಲಗೈ ಬಳಕೆದಾರರನ್ನು ಒಂದಿಷ್ಟು ಪರೀಕ್ಷೆಗಳಿಗೆ ಒಡ್ಡಿ ಸಮೀಕ್ಷೆ ನಡೆಸಿತ್ತು. ಇದರಲ್ಲಿ ಎಡಗೈ ಶೂರರ ಬುದ್ಧಿಮತ್ತೆ ಬಲಗೈ ಬಳಕೆದಾರರಿಗಿಂತ ಹೆಚ್ಚಿರುವುದು ಸಾಬೀತಾಯಿತು.
ಅಲ್ಲಿಗೆ ಎಡಗೈ ಬಳಕೆ ಒಂದು ಸಾಮಾನ್ಯ ಅಭ್ಯಾಸವೇ ಹೊರತು ಮಾನಸಿಕ ಅಥವಾ ದೈಹಿಕ ನ್ಯೂನ್ಯತೆ ಅಲ್ಲವೇ ಅಲ್ಲ ಎಂಬುದಂತೂ ಸ್ಪಷ್ಟ. ಅವರಿಗೆ ಇರುವ ಅನುಕೂಲಗಳನ್ನು ಪಟ್ಟಿ ಮಾಡಲಾಗಿದೆ. ಏಕಕಾಲಕ್ಕೆ ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಸಮರ್ಥವಾಗಿ ನಿರ್ವಹಿಸಬಲ್ಲರು. ಜ್ಞಾಪಕ ಶಕ್ತಿ ಉತ್ತಮವಾಗಿರುತ್ತದೆ. ಚುರುಕು ಬುದ್ಧಿಯವರು ಮತ್ತು ಪ್ಯಾರಾಲಿಸಿಸ್, ಸ್ಟ್ರೋಕ್ನಿಂದ ಬಹುಬೇಗ ಚೇತರಿಸಿಕೊಳ್ಳಬಲ್ಲರು. ವಿವಿಧ ಕಲಾ ಪ್ರಕಾರಗಳಲ್ಲಿ ಪರಿಣಿತರಾಗುತ್ತಾರೆ. ಬರೆಯುವ ಮತ್ತು ಟೈಪ್ ಮಾಡುವ ವೇಗ ಉಳಿದವರಿಗಿಂತ ಉತ್ತಮವಾಗಿರುತ್ತದೆ. ಹೆಚ್ಚು ಸ್ಮಾರ್ಟ್ ಕೂಡ ಆಗಿರುತ್ತಾರೆ. ಇದರೊಟ್ಟಿಗೆ ಅನಾನುಕೂಲತೆಗಳೂ ಇವೆ. ಹೆಚ್ಚಾಗಿ ಎಡಗೈ ಬಳಸುವ ಮಹಿಳೆಯರು ಸ್ತನ ಕ್ಯಾನ್ಸರ್ ಕಾಯಿಲೆಗೆ ಒಳಗಾಗುವ ಸಾಧ್ಯತೆಗಳಿವೆ. ಮಾನಸಿಕ ಖಿನ್ನತೆಗೆ ಒಳಗಾಗುವ ಸಂಭವಗಳೂ ಹೆಚ್ಚಿವೆ ಎನ್ನುತ್ತಾರೆ ಸಂಶೋಧಕರು. ವಿಷಯ ಹೀಗೆಲ್ಲ ಇರುವಾಗ ಜಗತ್ತಿನಲ್ಲಿ ಎಡಚ ಸಾಧಕರು ಯಾರೆಲ್ಲ ಇದ್ದಾರೆ ಎಂಬ ದೊಡ್ಡ ಪಟ್ಟಿಯೇ ಇದೆ. ಮೊನಾಲಿಸಾ, ಲಾಸ್ಟ್ ಸಪ್ಪರ್ ಮುಂತಾದ ಅದ್ಭುತ ವರ್ಣಚಿತ್ರಗಳನ್ನು ರಚಿಸಿದ ಲಿಯನಾರ್ಡೊ ಡಾವಿಂಚಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಮಮತೆಗೆ ಹೆಸರಾದ ಮದರ್ ಥೆರೇಸಾ, ಇಂದಿಗೂ ವಿಶ್ವವನ್ನೇ ನಗಿಸುತ್ತಿರುವ ಹಾಸ್ಯನಟ ಚಾರ್ಲಿ ಚಾಪ್ಲಿನ್, ಮೈಕ್ರೋಸಾಫ್ಟ್ನಂತಹ ದಿಗ್ಗಜ ಕಂಪನಿ ಕಟ್ಟಿದ ಬಿಲ್ ಗೇಟ್ಸ್, ಪ್ರಖ್ಯಾತ ಉದ್ಯಮಿ ರತನ್ ಟಾಟಾ, ಕ್ರಿಕೆಟ್ ಜಗತ್ತಿನ ಅವತಾರ ಪುರುಷ ಸಚಿನ್ ತೆಂಡೂಲ್ಕರ್, ಅಮೆರಿಕ ಅಧ್ಯಕ್ಷರಾಗಿದ್ದ ಬರಾಕ್ ಒಬಾಮಾ, ಪ್ರಸಿದ್ಧ ಫುಟ್ಬಾಲ್ ಕ್ರೀಡಾಪಟು ರೊನಾಲ್ಡೋ, ಬಾಲಿವುಡ್ನ ಅಮಿತಾಬ್ ಬಚ್ಚನ್, ರಷ್ಯಾದ ಟೆನಿಸ್ ಕ್ರೀಡಾಳು ಮರಿಯಾ ಶರಪೋವಾ, ಫೇಸ್ಬುಕ್ ಒಡೆಯ ಮಾರ್ಕ್ ಜುಕರ್ಬರ್ಗ್, ಸೂಪರ್ ಸ್ಟಾರ್ ರಜನಿಕಾಂತ್, ಅಷ್ಟೇ ಏಕೆ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಜನತೆಯತ್ತ ಯಾವ ಕೈ ಬೀಸುತ್ತಾರೆ ಗಮನಿಸಿದ್ದೀರಾ? ವಿಷಯ ಹೀಗೆಲ್ಲ ಇರುವಾಗ ಎಡಚರೆಂಬ ಕೀಳರಿಮೆ ಬಿಟ್ಟುಬಿಡಿ. ಸಾಧನೆಯ ಹಾದಿಯೆಡೆಗೆ ದೃಷ್ಟಿ ಹಾಯಿಸಿ. ನೀವು ಯಾರಿಗಿಂತಲೂ ಕಡಿಮೆಯಲ್ಲ.